ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ತಮ್ಮನೇಲಿ ನೋಡಿ ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ. ನಾವು ಇವತ್ತು ಪಾಪುಗೆ ಟು ಆ್ಯಂಡ್ ಹಾಫ್ ಮಂತ್ದು vaccination ಇತ್ತು, ಹಾಗಾಗಿ ಹಾಸನ್ಗೆ ಹೊರಟಿದ್ವಿ. ಯಾವ ಹಾಸ್ಪಿಟಲಲ್ಲಿ ನಾನು ವ್ಯಾಕ್ಸಿನೇಷನನ್ನು ಹಾಕ್ಸೋದು ಏನು ಅನ್ನೋದನ್ನು ನಾನು ಫುಲ್ ಡೀಟೇಲಾಗಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಒಂದು ವ್ಲಾಗನ್ನು ಶುರು ಮಾಡಿದ್ದೀನಿ. ನೋಡೋಣ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಆದಷ್ಟು ನಿಮ್ಮ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಯಾಕೆ ತಡ, ಬನ್ನಿ ಹೊರಡೋಣ. ಟೈಮ್ ಆಗಲೇ ಹತ್ತು ಗಂಟೆ ಆಗಿತ್ತು ನಾವಿಲ್ಲಿಂದ ಹೊರಡೋ ಅಷ್ಟರೊಳಗಡೆ. ಆಲ್ರೆಡಿ ನಾನು ಹಿಂದಿನ ದಿನವೇ ಅಪಾಯಿಂಟ್ಮೆಂಟನ್ನು ತಗೊಂಡಿದ್ದೆ, ಹಾಗಾಗಿ ನಮಗೆ ಲೆವೆನ್ ತರ್ಟಿಗೆ ಒಂದು ಟೈಮಿಂಗ್ಸನ್ನು ಹೇಳಿದರು. ಹಾಗಾಗಿ ಮನೆಯಿಂದ ಒಂದು ಹತ್ತು ಗಂಟೆಗೆ ಬಿಟ್ಟರೆ ಹಾಸನ್ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟರೊಳಗಡೆ ರೀಚ್ ಆಗ್ತೀವಿ ಅಂತ ಹೇಳಿಬಿಟ್ಟು ಹತ್ತು ಗಂಟೆಗೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇಬ್ಬರು ಮಕ್ಕಳನ್ನ ಕರ್ಕೊಂಡು ಅವ್ರನ್ನ ರೆಡಿ ಎಲ್ಲ ಮಾಡ್ಕೊಂಡು ಹೊರಡೋದು ಬೆಳಗ್ಗೆ ಎಷ್ಟು ಕಷ್ಟ ಅಂತ ಹೇಳಿಬಿಟ್ಟು ತುಂಬ ಜನಕ್ಕೆ ಅನುಭವ ಆಗಿರತ್ತೆ ಅಂತ ಅಂದ್ಕೊತೀನಿ. ಇವಾಗ ನನ್ನ ಮಗಳನ್ನು ಕೂಡ ರೆಡಿ ಮಾಡಿದ್ದಾಯಿತು, ಪಾಪುನೂ ಕೂಡ ರೆಡಿ ಆಗಿದ್ದಾನೆ. ಬೆಳಗ್ಗೆ ಬೆಳಗ್ಗೆನೆ ಸ್ವಲ್ಪ ಮಳೆ ವಾತಾವರಣ ಇದ್ದರೂ ಕೂಡ ತುಂಬಾ ಸೆಕೆ ಅನ್ನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಅರ್ಜೆಂಟಲ್ಲೇ ಹೊರಡ್ತಾ ಇದ್ವಿ. ಈ ಸಲ ಹಸ್ಬೆಂಡ್ ಬಂದಿರಲಿಲ್ಲ, ಅವ್ರಿಗೆ ರಜೆ ಇರಲಿಲ್ಲ, ಹಾಗಾಗಿ ನಾವೇ ಹೋಗ್ತಾ ಇದ್ದೀವಿ. ನಾವು ಐದು ಜನ ಹೋಗ್ತಾ ಇದ್ವಿ, ನನ್ನಿಬ್ಬರು ಮಕ್ಕಳು, ಅಮ್ಮ, ನಾನು, ತಮ್ಮ. ಪಾಪುಗೆ vaccination ಹಾಕಿಸ್ಕೊಂಡು, ಹಾಗೆ ತಮ್ಮನ ಸ್ವಲ್ಪ ಹಾಸ್ಪಿಟಲ್ ಹೋಗಬೇಕಿತ್ತು, ಹಾಗಾಗಿ ಎಲ್ರದ್ದು ಒಟ್ಟಿಗೆ ಆಗತ್ತಲ್ಲ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ನಮ್ಮ ಮನೆಯಿಂದ ಹಾಸನ್ಗೆ ಹೋಗೋವರೆಗೂ ಅಷ್ಟೇ ವೆದರ್ ತುಂಬಾ ಚೆನ್ನಾಗಿತ್ತು, ತುಂಬಾ ಕೂಲಾಗಿತ್ತು ಅಂತಲೇ ಹೇಳ್ಬೋದು. ಬಿಸಿಲು ಟೈಮಲ್ಲಿ ನಾವು ಅಷ್ಟು ದೂರ ಟ್ರಾವೆಲ್ ಮಾಡ್ತೀವಿ, ಈ ರೀತಿ ಪುಟ್ಟ ಮಕ್ಕಳನ್ನ ಕರ್ಕೊಂಡಂತಂದರೆ ಸ್ವಲ್ಪ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ವ್ಯಾಕ್ಸಿನೇಷನ್ಗೆ ಹೋದಾಗ ತುಂಬಾ ಬಿಸಿಲಿತ್ತು, ಒಂದೂವರೆ ತಿಂಗಳು ವ್ಯಾಕ್ಸಿನೇಷನ್ಗೆ ಹೋದಾಗ ಅವಾಗಂತೂ ಅವನನ್ನು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಅನ್ನಿಸ್ತು. ಬಟ್ ಈ ಸಲ ಹೋಗಿ ಬಂದಿದ್ದು ನನಗೆ ಅಷ್ಟೊಂದೇನು ಸ್ಟ್ರೈನ್ ಅನ್ನಿಸ್ಲಿಲ್ಲ, ಪಾಪನೂ ತುಂಬಾ ಕಿರಿಕಿರಿ ಏನು ಮಾಡಲಿಲ್ಲ, ಆರಾಮಾಗಿ ಹೋಗಿ ಬಂದ್ವಿ. ಸೆಕೆ ಆದರೆ ಮಕ್ಕಳು ಕಾಮನಾಗಿ ಅಳ್ತಾರೆ. ಲಾಸ್ಟ್ ಟೈಮ್ ಹೋದಾಗಂತೂ ತುಂಬಾ ಅತ್ತಿದ್ದ. ನಾವು ಮಧ್ಯೆ ಮಧ್ಯೆ ಒಂದು ಮೂರ್ನಾಲ್ಕು ಕಡೆ ಸ್ಟಾಪ್ ಮಾಡಿ ಅವನಿಗೆ ಫೀಡ್ ಮಾಡಿಕೊಂಡು ಅವನೊಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಬಂದಿದ್ವಿ. ಈ ಸಲ ಏನು ಹಾಗೆ ಅನ್ನಿಸ್ಲಿಲ್ಲ, ಹಾಸ್ಪಿಟಲಲ್ಲಿ ಫೀಡ್ ಮಾಡ್ಕೊಂಡು ಮನೆಗೆ ಬರೋ ಅಷ್ಟರೊಳಗಡೆ ಆರಾಮಾಗಿ ನಿದ್ರೆ ಮಾಡಿಬಿಟ್ಟ. ಸ್ವಲ್ಪ ಅತ್ತ vaccination ಹಾಕ್ಸಿದ ಪೇಯ್ನಿಗೆ ಇವಾಗಲೂ ಕೂಡ ವಾಯ್ಸ್ ಓವರ್ ಕೊಡುವಾಗ ಪಕ್ಕದಲ್ಲೇ ಇದ್ದಾನೆ, ಮಧ್ಯೆ ಮಧ್ಯೆ ಸೌಂಡ್ ಮಾಡ್ತಾ ಇರ್ತಾನೆ, ಪ್ಲೀಸ್ don't mind. ನೋಡ್ತಾ ಇರ್ಬೋದು, ಟ್ರಾವೆಲ್ ಮಾಡುವಾಗ ತುಂಬ ಮೋಡ, ಮಳೆ ವಾತಾವರಣ ಇತ್ತು ಬೆಳಗ್ಗೆ ಹತ್ತು ಹತ್ತುವರೆ ಆಗಿದ್ದಿದ್ದರಿಂದ. ಹಾಗೆಯೇ ಮಳೆ ಬೀಳ್ತಾ ಇರೋದ್ರಿಂದ ಅಕ್ಕಪಕ್ಕದಲ್ಲೆಲ್ಲ ಗ್ರೀನ್ ಗ್ರೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಒಂಥರ ಮಳೆ ಬಂದರೆ ವಾತಾವರಣ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಮನಸ್ಸಿಗೂ ಕೂಡ ಒಂಥರ ಹಿತ ಅಂತಲೇ ಹೇಳ್ಬೋದು. ನನಗೆ ಹಾಗೆ ಅನಿಸುತ್ತೆ. ನನಗೆ ಟ್ರಾವೆಲ್ ಮಾಡೋವಾಗ ಈ ರೀತಿ ಹೊರಗಡೆ ನೋಡೋದಂದ್ರೆ ಅಂದರೆ ತುಂಬಾ ಖುಷಿ ಚಿಕ್ಕವಳಿದ್ದಾಗಿಂದನೂ. ನಮ್ಮನೆ ಅಮ್ಮನ ಮನೆ ಹತ್ತಿರ ಸುತ್ತಮುತ್ತ ಹಸಿರು ವಾತಾವರಣ ಇರೋದ್ರಿಂದ ಹಸಿರು ನೋಡೋದಕ್ಕೆ ಒಂಥರ ಖುಷಿ, ಮನಸ್ಸಿಗೂ ಕೂಡ ಹಿತ ಅಂತ ಅನಿಸುತ್ತೆ. ಏನೇ ಒಂಥರ ಮೂಡ್ ಅಪ್ಸೆಟ್ ಆಗಿದ್ರು ಒಂದು ಸ್ವಲ್ಪ ಹೊತ್ತು ಈ ರೀತಿ ಹಸಿರು ಎಲ್ಲ ನೋಡ್ಕೊಂಡು ರಿಲ್ಯಾಕ್ಸ್ ಮಾಡಿದರೆ ಮನಸ್ಸು ಕೂಡ ಒಂಥರ ಕೂಲಾಗಿರುತ್ತೆ ಅಂತಲೇ ಹೇಳಬಹುದು. ನನಗೆ ತುಂಬಾ ಖುಷಿ ಕೊಡುತ್ತೆ. ನಾವು ಆನ್ the way ಹೋಗೋವಾಗ ಕಣಿವೆ ಬಸಪ್ಪ ಅಂತ ಹೇಳ್ಬಿಟ್ಟು ಒಂದು ಪ್ಲೇಸ್ ಬರುತ್ತೆ. ಸಾಮಾನ್ಯವಾಗಿ ಅರ್ಕಲ್ಗೂಡಿಂದ ಕೊಣನೂರು ರೂಟ್ ಬರೋರು ರಾಮನಾಥಪುರ ರೂಟ್ ಬಿಟ್ಟು ಇನ್ನೊಂದು ರೂಟ್ ಇದೆ, ಕಬ್ಳಿಗೆರೆ ರೂಟ್. ಆ ರೂಟ್ ಓಡಾಡೋರಿಗೆ ಹಾಗೆಯೇ ವೀಡಿಯೋನ ಇಲ್ಲೆಲ್ಲರೂ ಲೋಕಲ್ ಅವ್ರು ನೋಡ್ತಾಯಿದ್ರೆ ಅವ್ರಿಗೂ ಕೂಡ ಗೊತ್ತಿರುತ್ತೆ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಒಂದು ಪ್ಲೇಸ್ ತುಂಬಾ ಚೆನ್ನಾಗಿದೆ. ಒಂದು ಪುಟ್ಟ ದೇವಸ್ಥಾನ ಇದೆ, ಅಲ್ಲೆಲ್ಲ ಹಸು ಕರು ಹಾಕಿದರೆ ಫಸ್ಟ್ ಗಿಣ್ಣು ಮಾಡ್ಕೊಂಡು ತೊಗೊಂಡೋಗಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ನಮ್ಮ ಅಮ್ಮನ ಮನೆಯಿಂದ ಕೂಡ ಅಲ್ಲಿಗೆ ಹೋಗ್ತಾರೆ, ಅತ್ತೆ ಮನೆಯಿಂದ ಕೂಡ ಅಲ್ಲಿಗೆ ಬರ್ತಾರೆ. ಬಟ್ ಅಲ್ಲಿ ಲೋಕಲ್ ಅವ್ರಿಗೆ ಆ ದೇವಸ್ಥಾನ ಒಂಥರ ಎಲ್ರಿಗೂ ಗೊತ್ತೇ ಇರತ್ತೆ. ಸಾಮಾನ್ಯವಾಗಿ ಅಲ್ಲಿ ಪೂಜೆ ಯಾವಾಗಲೂ ಮಾಡ್ತಾ ಇರ್ತಾರೆ. ಅಲ್ಲಂತೂ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಬಟ್ ಜನಸಂದಣಿ ಮುಂಚೆ ತುಂಬ ಇರಲಿಲ್ಲ, ಬಟ್ ಇವಾಗ ನಾರ್ಮಲಾಗಿ ಎಲ್ಲರೂ ಅದೇ ರೂಟ್ನಲ್ಲಿ ಓಡಾಡ್ತಾ ಇರ್ತೀವಿ. ಇವಾಗ ನಾವು ಅರ್ಕಲ್ಗೂಡ್ ಬಿಟ್ಟು ಮುಂದೆ ಬಂದಾಗ ಅಲ್ಲೊಂದು ಕಡೆ ಟೋಲ್ ಸಿಗುತ್ತೆ. ಬಟ್ ರಾಮನಾಥ್ಪುರದ ಕಡೆ ಬಂದರೆ ಎರಡು ಕಡೆ ಟೋಲ್ ಸಿಗುತ್ತೆ. ಬಟ್ ನಮಗೆ ಇವಾಗ ಒಂದು ಕಡೆ ಟೋಲ್ ಸಿಕ್ತು. ಅಲ್ಲಿಂದ ಇಲ್ಲಿಂದ ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ ಹಾಸನ್ ಜರ್ನಿ ಅಂತಲೇ ಹೇಳ್ಬೋದು. ಈ ರೀತಿ ಇಬ್ಬಿಬ್ಬರು ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋದೊಂಥರ ಡಿಫಿಕಲ್ಟ್ ಟಾಸ್ಕ್ ಅಂತ ನನಗನ್ಸತ್ತೆ. ನಿಮಗೆಲ್ಲ ಯಾರಿಗೆಲ್ಲ ಅನುಭವ ಆಗ್ತಾಯಿದೆ ಅವರು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಏನು ನೋಡ್ತಾ ಇದ್ದೀರಾ, ಈ ರೋಡ್ ಬಂದು ಅರ್ಕಲ್ಗೂಡ್ ಟು ಹಾಸನ್ ರೋಡ್. ಇದಂತೂ ತುಂಬಾ ಗ್ರೀನ್ ಗ್ರೀನ್ ಅನ್ನಿಸ್ತಾ ಇತ್ತು ನನಗೆ. ಲಾಸ್ಟ್ ಟೈಮ್ ಹೋದಾಗ ಇಷ್ಟೊಂದು ಗ್ರೀನ್ ಇರಲಿಲ್ಲ, ಬಟ್ ಈ ಟೈಮ್ ಹೋದಾಗ ತುಂಬಾ ಗ್ರೀನ್ ಗ್ರೀನ್ ಅನ್ನಿಸ್ತಾ ಇತ್ತು. ಯಾಕಂತಂದರೆ ಈ ನಡುವೆ ಜಾಸ್ತಿ ಟ್ರಾವೆಲ್ ಮಾಡದೇ ಇರೋ ಕಾರಣ ಹಾಗೆ ಅನ್ನಿಸ್ತಾ ಇತ್ತು ಅಂತ ನನಗನ್ಸುತ್ತೆ. ಅಥವಾ ಮಳೆ ಬಿದ್ದು ಎಲ್ಲ ಹಸಿರಾಗಿರೋ ಕಾರಣ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಪಾಪು ಕೂಡ ಮಲಗಿದ್ದ ನಾವು ಟ್ರಾವೆಲ್ ಮಾಡೋ ಟೈಮ್ನಲ್ಲಿ. ಕಾರ್ ಎಲ್ಲಾದರೂ ಸ್ಟಾಪ್ ಆದರೆ ಅಂಥ ಕಡೆ ಸಡನ್ನಾಗಿ ಏಳ್ತಾ ಇದ್ದ. ಬಟ್ ಈ ಕಡೆಯಿಂದ ಹೋಗುವಾಗ ಏನು ಕಿರಿಕಿರಿ ಏನಿರಲಿಲ್ಲ, ಆರಾಮಾಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಿದ್ದರಿಂದ ನಿದ್ರೆ ಬ ನಿದ್ರೆ ಬಂದಿತ್ತು, ಹಾಗಾಗಿ ಮಲ್ಕೊಂಡಿದ್ದ. ನನ್ನ ಮಗ ಸೌಂಡ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಆ ಕಡೆಯಿಂದ ಬರೋವಾಗ ಕಾರ್ ಸ್ಟಾಪ್ ಆದರೆ ಅಳೋದು ಅಳೋದು ಅಳೋದು, ಯಾಕಪ್ಪ ಅಂತಂದರೆ ಇಂಜೆಕ್ಷನ್ ಆಗಿತ್ತಲ್ವ, ಹಾಗಾಗಿ. ನಾನು ಎಲ್ಲಿ ಇಂಜೆಕ್ಷನನ್ನು ಮಾಡಿಸ್ತೀನಿ ಏನೋ ಅನ್ನೋ ಡೀಟೇಲನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಲಾಸ್ಟ್ ಟೈಮ್ ನನ್ನ ಮಗಳಿಗೆ ನಾನು ಕಿರಣ್ ಸ್ಪೆಷಾಲಿಟಿ ಅಂತ ಹೇಳಿಬಿಟ್ಟು ಅವಳು ಹುಟ್ಟಿದಾಗ ನೋಡಿದಂತಹ ಡಾಕ್ಟರ್ ಹತ್ರನೇ ಅವಳು ಫುಲ್ ವ್ಯಾಕ್ಸಿನೇಷನ್ ಇಲ್ಲಿವರೆಗೂ ಕೂಡ ಹಾಕ್ಸಿರೋದು. ಬಟ್ ಇನ್ನು ಒಂದು ಇಂಜೆಕ್ಷನ್ ಇದೆ ಅವಳಿಗೆ ಟೆನ್ ಇಯರ್ಸ್ಗೆ. ಆಲ್ಮೋಸ್ಟ್ ಎಲ್ಲ ಇಂಜೆಕ್ಷನ್ ಅವಳಿಗೆ ಕಂಪ್ಲೀಟ್ ಆಗಿದೆ. ಇವಾಗ ನಾನು ನನ್ನ ಮಗನಿಗೆ ಬಂದು ತನ್ಯಾ ಹಾಸ್ಪಿಟಲಲ್ಲಿ ಡೆಲಿವರಿ ಆಗಿದ್ದಿದ್ದರಿಂದ ಅವನನ್ನು ಫಸ್ಟ್ ಟೈಮ್ ಯಾವ ಡಾಕ್ಟರ್ ನೋಡಿದರು ಅವ್ರ ಹತ್ರನೇ ವ್ಯಾಕ್ಸಿನೇಷನ್ ಮಾಡಿಸೋಣ ಅಂತ ನಾನು ಹಸ್ಬೆಂಡ್ ಡಿಸೈಡ್ ಮಾಡಿ ಅಲ್ಲೇ ವ್ಯಾಕ್ಸಿನೇಷನನ್ನು ಮಾಡಿಸ್ತಾ ಇದ್ದೀವಿ. ಡಾಕ್ಟರಲ್ಲಿ ಬಂದು ವೇಣುಗೋಪಾಲ್ ಅಂತ ಇದ್ದಾರೆ, ಹಾಗೆಯೇ ದೀಪ್ತಿ ಶೆಟ್ಟಿ ಅಂತ ಇಬ್ಬರಿದ್ದಾರೆ ಚಿಲ್ಡ್ರನ್ ಸ್ಪೆಷಲಿಸ್ಟ್. ಅವ್ರ ಹತ್ರ ನೀವು ವ್ಯಾಕ್ಸಿನೇಷನ್ ಯಾರೆಲ್ಲ ಮಾಡಿಸ್ತಿದ್ದೀರಾ ಅಥವಾ ಯಾರಾದರೂ ಡೆಲಿವರಿ ಪ್ಲ್ಯಾನ್ ಮಾಡ್ತಾ ಇರೋರು ನೀವು ವ್ಯಾಕ್ಸಿನೇಷನ್ ಅಲ್ಲೇ ಮಾಡಿಸ್ತೀನಿ ಅಂತಂದರೆ ಅಲ್ಲೇ ಕಂಟಿನ್ಯೂ ಮಾಡಬಹುದು. ಬೇಕಂತಂದರೆ ನೀವು ಹೊರಗಡೆ ತಾಯಿ ಕಾರ್ಡ್ ತಾಯಿ ಕಾರ್ಡ್ ನಾನು ಕೂಡ ಮಾಡಿಸ್ಕೊಂಡಿದ್ದೆ. ಬಟ್ ಇಂಜೆಕ್ಷನ್ಗಳೆಲ್ಲ ನಾನು ಲಾಸ್ಟ್ ಟೈಮ್ ಅವಳಿಗೆ ಕಿರಣ್ ಸರ್ ಹತ್ರ ಹಾಕ್ಸಿದ ಕಾರಣ ಈ ಟೈಮ್ ಇಲ್ಲೇ ಹಾಕ್ಸೋಣ ಅಂತ ಹೇಳಿ ಹಾಕಿಸ್ತಾ ಇದ್ದೀನಿ. ನಾನು ಎಲ್ಲಿ ಹಾಕಿಸ್ತಾ ಇದ್ದೀನಿ ಇಂಜೆಕ್ಷನ್ ಅನ್ನೋ ಡೀಟೇಲನ್ನು ಅಷ್ಟೇ ಕೊಡ್ತಾಯಿದ್ದೀನಿ. ಇದಕ್ಕೆ ಅಲ್ಲಿ ಹಾಕಿಸ್ಬೋದು ಇಲ್ಲಿ ಹಾಕಿಸ್ಬೋದು ಅಂತ ದಯವಿಟ್ಟು ಕಾಮೆಂಟಲ್ಲಿ ಹೇಳೋದಕ್ಕೂ ಹೋಗಬೇಡಿ. ನಾನೇನು ಹಾಕಿಸ್ತಾ ಇದ್ದೀನಿ, ಎಲ್ಲಿ ಹಾಕಿಸ್ತಾ ಇದ್ದೀನಿ ಅನ್ನೋ ಇನ್ಫಾರ್ಮೇಷನ್ ಅಷ್ಟೇ ಹೇಳ್ತಾ ಇದ್ದೀನಿ. ಇದು ಪಾಪುಗೆ ಬಂದು ಎರಡೂವರೆ ತಿಂಗಳ ಇಂಜೆಕ್ಷನ್. ನಾನು ಒಂದೂವರೆ ತಿಂಗಳ ಇಂಜೆಕ್ಷನ್ ಹಾಕೋದಕ್ಕೆ ಹೋದಾಗ ಯಾವುದೇ ರೀತಿ ವಿಡಿಯೋನ ಮಾಡಿರಲಿಲ್ಲ. ಇವಾಗ ಎರಡೂವರೆ ತಿಂಗಳ ಇಂಜೆಕ್ಷನ್ ಹಾಕ್ಸೋದನ್ನು ವಿಡಿಯೋ ಮಾಡಿದ್ದೀನಿ. ಬನ್ನಿ ಇಂಜೆಕ್ಷನ್ ಹಾಕಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಚುಸ್ಕೊಳ್ ಪಾಪು ಮಲ್ಗಕ್ ಬಿಟ್ಟಿಲ್ಲ.
ಏನವ?
ಚೆನ್ನಾಗಿ ನಿದ್ರೆ ವೆಯ್ಟ್ ಚೆನ್ನಾಗಿದೆ, ವೆಯ್ಟ್ ಗೇನ್ ಚೆನ್ನಾಗಿದೆ.
ಹಾಂ, ನಿದ್ದೆ ಮಾಡ್ತಾನೆ ಸರ್ ಚೆನ್ನಾಗಿ.
ಬ್ರೆಸ್ಟ್ ಫೀಡ್ ಮಾಡೋದಲ್ಲ?
ಹಾಂ ಸರ್, ಬ್ರೆಸ್ಟ್ ಫೀಡನ್ ಸಾಕಾಗತ್ತೆ
ಸಾಕಾಗತ್ತೆ, ತೊಂದರೆ ಇಲ್ಲ.
ಕುಡಿಯಲ್ವ ನೀವು ಸಿರಪ್ಗಳು?
ಸರ್.
ಸಿರಪ್ಗಳು ಕುಡಿಯಲ್ವಾ?
ನನ್ ಕೈ
ಕುಡಿತಾನೆ, ಹಾಕ್ತೀನಲ್ಲ ನೀವು.
ಕುಡಿತಾನೆ. ಹ್ಞೂ, ಅದೇ ವಿಟಮಿನ್ ಡಿ ತ್ರೀದು ಅದೊಂದು ಅದು
ಹ್ಞೂ ಹ್ಞೂ
ಅದೊಂದು
ಒಂದೇ ಹಾಕ್ತಾರೆ.
ಅವ್ವ ಎಲ್ಲ ಕಡೆ ಚೆಲ್ತಾ ಅಮ್ಮಮ್ಮ ಸಿರಪ್ಪು.
ಇವು ಬಾರೆ ಈ ಕಡೆ.
ಇವ್ರಿಗೇನು ಖುಷಿ ನಾವು ಕಂಡ್ರೆ?
ಓ
ಅಯ್ಯೋ, ಒಂದು ಸೆಕೆಂಡ್ ಬಿಟ್ಟಿರಲ್ಲ ಸರ್, ಆ ಕಡೆ ಈ ಕಡೆ ಕಿರ್ಚೋದು ಮಾಡ್ತದೆ.
ಹೌದಾ?
ಅದೇ ಸಮಸ್ಯೆ ಮನೇಲಿ.
ಹುಷಾರಿಲ್ಲದಾಗ ಸ್ವಲ್ಪ ದೂರ ಇಡ್ಸ್ಬೇಕಷ್ಟೇ ಅವ್ರನ್ನ.
ಹಾಂ,
ಹ್ಞೂ
ಎತ್ಕೋಬೇಕು ಕುಡಿ ಅಂತೆಲ್ಲ ಹೇಳಲ್ವಾ?
ಅಯ್ಯೋ, ಕಿವಿಲ್ತಾಳೆ, ನಮಗೆ ಭಯ.
ಹ್ಞೂ
ಹ್ಞೂ ಲಾಸ್ಟ್ ಟೈಮ್ ಜ್ವರ ಇತ್ತಾ?
ಲೈಟಾಗಿ ಸರ್, ಅಷ್ಟೊಂದೇನಿರಲಿಲ್ಲ.
ಡೋಲೋ ಕೊಟ್ಟಿದ್ರಾ?
ಹಾಂ
ಸರಿ, ಈ ಸಲಿನೂ ಕೊಡಿ.
ಹಾಂ
ಮುಕ್ಕಾಲು ಎಮ್ ಎಲ್ ಯೂಸ್ ಮಾಡಿ ಡೋಲೋ,
ಇಲ್ಲೇ ಅಕ್ಕ
ಹೌದು
ಜೀರೋ ಪಾಯಿಂಟ್ ಸೆವೆನ್ ಫೈವ್.
ಅಕ್ಕ ಇಲ್ಲ
ಹಾಂ.
ಅಯ್ಯಪ್ಪ,
ನೀನ್ ನೋಡ್ಕೋಬೇಕು.
ಓಕೆ ಬೇಡ, ಆಯ್ತು.
ಆಯ್ತು ಕಂದ, ಆಯ್ತು ಕಂದ, ಆಯ್ತು ಆಯ್ತು. ಅಯ್ಯೋ, ಇವಳು ಖುಷಿ ನೋಡ್ರಿ, ಚುಚ್ಚುತ್ತೆ ಅಂದ್ರೆ ಅವನಿಗೆ. ಇಲ್ಲ ಇಲ್ಲ, ಆಯ್ತು ಆಯ್ತು.
ಇಲ್ಲ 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 ಇಲ್ಲ, ಆಯ್ತು ಆಯ್ತು.
ಅಯ್ಯೋ.
ಇವಾಗ ವ್ಯಾಕ್ಸಿನೇಷನ್ ಎಲ್ಲ ಹಾಕ್ಸಿದ್ದಾಯಿತು ಪಾಪುಗೆ. ವ್ಯಾಕ್ಸಿನೇಷನ್ ಹಾಕಿದ್ದಾದಮೇಲೆ ಡಾಕ್ಟರ್ ಒಂದು ten to fifteen minutes wait ಮಾಡಿ ಪಾಪುನ ತೋರಿಸ್ಬಿಟ್ಟು ಆಮೇಲೆ ಮನೆಗೆ ಹೊರಡಿ ಅಂತ ಹೇಳ್ತಾರೆ ನಾರ್ಮಲಾಗಿ.
ಹಾಗಾಗಿ ಫೀಡಿಂಗ್ ರೂಮಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಫೀಡ್ ಮಾಡೋದಕ್ಕೆ ಹೇಳಿದರು. ಸಡನ್ನಾಗಿ ಫೀಡ್ ಮಾಡಬೇಡಿ, ಅಳ್ತಾಯಿದ್ರು ಕೂಡ ಅಂತ ಹೇಳಿ. ಹಾಗಾಗಿ ಫೀಡಿಂಗ್ ರೂಮಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಅಲ್ಲಿ ನಿಮಗೆ ಈ ರೀತಿ ಕೂತ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಿ ಸ್ಪೇಸ್ ಚೆನ್ನಾಗಿದೆ, ಹಾಗೆ ಕ್ಲೀನಾಗಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ಹಾಸ್ಪಿಟಲಲ್ಲಿ ಕ್ಲೀನ್ ಇರೋದಿಲ್ಲ, ಹಾಗೆಯೇ ಕೂರೋದಕ್ಕೆ ಕೂಡ ಅವಕಾಶ ಇರೋದಿಲ್ಲ. ಈ ಹಾಸ್ಪಿಟಲಲ್ಲಿ ತುಂಬಾ ಚೆನ್ನಾಗಿ ಫೆಸಿಲಿಟಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮ, ನಾನು, ಪಾಪು ಇದ್ವಿ. ಬೇರೆ ಇನ್ಯಾರೂ ಕೂಡ ರೂಮ್ನಲ್ಲಿ ಇರಲಿಲ್ಲ. ಹೊರಗಡೆ ಕೂಡ ಕೂತ್ಕೊಳ್ಳೋದಕ್ಕೆ ಸಿಟ್ಟಿಂಗ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಗಾಳಿ ಬೆಳಕೆಲ್ಲ ಅಲ್ಲೇ ಬರುತ್ತೆ, ಅಲ್ಲೂ ಕೂತ್ಕೊಬಹುದು. ಫೀಡ್ ಮಾಡೋರು ಇಲ್ಲಿ ರೂಮಲ್ಲಿ ಆರಾಮಾಗಿ ಬಂದು ಫೀಡ್ ಕೂಡ ಮಾಡ್ಬೋದು. ಪಾಪು ಸ್ವಲ್ಪ ಅಳ್ತಾ ಇದ್ದಿದ್ದ ಕಾರಣ ಅಮ್ಮ ಸಮಾಧಾನ ಮಾಡಿಕೊಂಡು ಆ ಕಡೆ ಚೇರ್ ಮೇಲೆ ಕರ್ಕೊಂಡೋಗಿ ಕೂರಿಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ನೀವೇ ನೋಡ್ತಾ ಇದ್ದೀರಾ. ಇದು ಬಂದು ಫೀಡಿಂಗ್ ರೂಮ್. ಫೀಡಿಂಗ್ ಮಾಡೋದಕ್ಕೆ ಅಂತಲೇ ಈ ಒಂದು ರೂಮ್ ಇದೆ. ಅಲ್ಲಿ ನಾವು ಬಂದು ಕೂತ್ಕೊಂಡು ಈ ರೀತಿ ವೆಯ್ಟ್ ಕೂಡ ಮಾಡಬಹುದು. ಒಂದು ten to fifteen minutes wait ಮಾಡಿದ್ವಿ. ಅವನೇನು ವಾಂತಿ ಮಾಡೋದಾಗಲಿ ಅಥವಾ ಸುಸ್ತು ಮಾಡ್ಕೊಳ್ಳೋದಾಗಲಿ ಮಾಡಲಿಲ್ಲ, ನಾರ್ಮಲಾಗಿಯೇ ಇದ್ದ. ಅದಾದಮೇಲೆ ಒಂದು ಸರಿ ಡಾಕ್ಟರ್ಗೆ ತೋರಿಸ್ಕೊಂಡು ನಾವು ಹೊರಟ್ವಿ. vaccination ಹಾಕ್ಸೋ ದಿನ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ ನಮಗೇನೆ, ಪಾಪ ಮಕ್ಕಳು ಅಳ್ತಾರೆ. ಇದು ಸೆಕೆಂಡ್ ಟೈಮ್ ಆಗಿರೋದ್ರಿಂದ ನನಗೆ ನನ್ನ ಮಗಳು ಫಸ್ಟ್ ವ್ಯಾಕ್ಸಿನ್ ಹಾಕಿದಾಗ ನಾನೇ ಹತ್ಬಿಟ್ಟಿದ್ದೆ. ಬಟ್ ಇದು ನನ್ನ ಮಗ ಸೆಕೆಂಡ್ ಟೈಮ್ ಆಗಿರೋದ್ರಿಂದ ಅವನಿಗೆ vaccination ಹಾಕಿದಾಗ ಆ ಥರ ಏನು ಫೀಲ್ ಮಾಡ್ಕೊಳ್ಳಿಲ್ಲ. ಬಟ್ ಬೇಜಾರಾಗ್ತಿತ್ತು ಅಳ್ತಾನಲ್ಲ ಅಂತ ಹೇಳಿಬಿಟ್ಟು vaccination ಎಲ್ಲ ಹಾಕಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ವ್ಯಾಕ್ಸಿನ್ ಎಲ್ಲ ಇಟ್ಕೊಂಡಾಗ ನಾವು ಬೇರೆ ಏನನ್ನು ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಶಾಪಿಂಗ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಹೊರಗಡೆ ಅಂತೂ ಹೋಗೋದಕ್ಕೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನಾವು ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಗಂಟೆ ಅಷ್ಟರೊಳಗಡೆ ಮನೆಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು ಪಾಪುಗೆ ಅಷ್ಟೊತ್ತಿಗೆ ಜ್ವರ ಬಂದಿತ್ತು. ಅವನೇನೋ ಒಂಥರ ಕಿರಿಕಿರಿ ಅವನಿಗೂ. ಹಾಲಲ್ಲಿ ಮ್ಯಾಟ್ ಮೇಲೆ ಫ್ರೀಯಾಗಿ ಅವನನ್ನು ಮಲಗಿಸ್ಕೊಂಡು ಅಲ್ಲೇ ಆಟ ಆಡಿಸ್ತಾ ಇದ್ವಿ. ಬಟ್ ಅಳೋದು ಅಳೋದು ಮಾಡ್ತಾಯಿದ್ದ. ಕಾಲು ಸ್ವಲ್ಪ ಶೇಕ್ ಮಾಡಿದರೆ ಅವನಿಗೆ ಪೈನ್ ಆಗ್ತಾಯಿತ್ತು, ಹಾಗೆ ಅಳ್ತಾ ಇದ್ದ. ಇದು ನಾರ್ಮಲಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ನನ್ನ ಮಗಳು ಆಟ ಆಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಬಟ್ ಅವಳು ಅವ್ನು ಅವನು ಅವಳ ಕಡೆಗೆ ನೋಡ್ತಾನೇ ಇಲ್ಲ. ಯಾವಾಗ್ಲೂ ಅವಳು ಬಂದರೆ ಸಾಕು ಅವಳ ಕಡೆ ನೋಡ್ಕೊಂಡು ನಗೋದು, ಅವಳನ್ನೇ ನೋಡೋದು, ಸೌಂಡ್ ಮಾಡೋದೆಲ್ಲ ಮಾಡ್ತಾಯಿದ್ದ. ಆವತ್ತು ಮಾತ್ರ ಏನು ನೋಡೋದು ಏನು ಮಾಡ್ತಾಯಿಲ್ಲ. ನೋಡ್ತಾ ಇರ್ಬೋದು ಅಲ್ಲಿ ರಗ್ಗು ಹತ್ರದಲ್ಲಿ ಇದ್ದಿದ್ದರಿಂದ ಅದನ್ನೇ ತಿನ್ನೋದಕ್ಕೆ ಹೋಗ್ತಾ ಇದ್ದಾನೆ. ಜ್ವರ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು, ಹಾಗಾಗಿ ಡಾಕ್ಟರ್ ಡೋಲೋ ಸಿರಪನ್ನು ಕೊಟ್ಟಿದ್ದರು, ಪ್ಯಾರಾಸಿಟಮಲ್ದು. ಅದನ್ನು ಅಮ್ಮ ಒಂದು ಮುಕ್ಕಾಲು ಎಮ್ ಎಲ್ ಹಾಕೋದಕ್ಕೆ ಹೇಳಿದರು, ಸಾಕಾಗತ್ತೆ ಅಂತ ಹೇಳಿ ಹಾಕ್ತಾಯಿದ್ದಾರೆ. ಅದು ಹಾಕಿದರೆ ಸ್ವಲ್ಪ ಜ್ವರ ಕಮ್ಮಿ ಆಗುತ್ತೆ ಪೇಯ್ನಿಗೆ ಅಂತ ಹೇಳಿ. ಬಟ್ vaccination ಹಾಕಿದಾಗ ಜ್ವರ ಬಂದ್ರೇ ಆ ವ್ಯಾಕ್ಸಿನ್ ವರ್ಕ್ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಡಾಕ್ಟರ್ಸ್ ಕೂಡ ಹೇಳಿದರು. ಹಾಗಾಗಿ ಅದೇನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಹಾಗೇನಿಲ್ಲ, ಒಂದು ಟೂ ಡೇಸಿಗೆ ನಾರ್ಮಲ್ ಆಗಿಬಿಡ್ತಾನೆ. ಇದು ಆವತ್ತಿನ ದಿನ ನೈಟ್ ಹತ್ತು ಹತ್ತು ಸುಸ್ತಾಗಿ ಒಂದು ಎರಡು ಎರಡೂವರೆ ಗಂಟೆಗೆ ಸ್ವಲ್ಪ ನಿದ್ದೆ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದ, ಮಲಗಿದ್ದಾನೆ. ಹಾಗಾಗಿ ನಾನು ಕೂಡ ಏನು ಜಾಸ್ತಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೂ ಹೋಗಲಿಲ್ಲ. ನೋಡ್ತಾ ಇರ್ಬೋದು, ಇವಾಗ ನಿದ್ರೆ ಮಾಡ್ತಾ ಇದ್ದಾನೆ. ಬಟ್ ಬೆಳಗ್ಗಿನ ಹೊತ್ತಿಗೆ ಒಂದು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಸರಿ ಹೋಗಿರುತ್ತೆ, ಪೇಯ್ನ್ ಕೂಡ ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ವ್ಯಾಕ್ಸಿನೇಷನ್ ಹಾಕ್ಸಿದ್ದು ನಿಮಗೆ ರೆಕಾರ್ಡ್ ಕಾರ್ಡನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಡೀಟೇಲಾಗಿ ಬೇಕಂತಂದರೆ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಪಾಪುಗೆ ಬರ್ತ್ ಟೈಮ್ನಲ್ಲಿ ಹುಟ್ಟಿದ ದಿನವೇ ಇಂಜೆಕ್ಷನ್ಗಳನ್ನು ಕೊಡ್ತಾರೆ, ಬಿ ಸಿ ಜಿ, ಅದ್ರ ಜೊತೆಗೆ ಕೆಲವೊಂದು ವ್ಯಾಕ್ಸಿನೇಷನ್ಗಳನ್ನು. ಅದು ಹಾಕಿದ್ದಾದಮೇಲೆ ಒಂದೂವರೆ ತಿಂಗಳಿಗೆ ಇಂಜೆಕ್ಷನ್ ಇರುತ್ತೆ, ಅದಾದಮೇಲೆ ಎರಡೂವರೆ ತಿಂಗಳಿಗೂ ಕೂಡ ಇರುತ್ತೆ. ಅದನ್ನು ಕಂಪಲ್ಸರಿಯಾಗಿ ಹಾಕಿಸ್ಲೇಬೇಕು, ಗೌರ್ಮೆಂಟಲ್ಲಾಗಿರ್ಬೋದು ಅಥವಾ ಹೊರಗಡೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಆಗಿರ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಎಲ್ಲಿ ಬೇಕಾದ್ರೂ ಹಾಕಿಸ್ಬೋದು. ಕೆಲವೊಂದು ವ್ಯಾಕ್ಸಿನೇಷನ್ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಇರೋದಿಲ್ಲ, ಅದನ್ನು ಕೇಳಿಕೊಂಡು ನೀವು ಹೊರಗಡೆ ಹಾಸ್ಪಿಟಲಲ್ಲಿ ಹಾಕಿಸ್ಬೇಕಾಗತ್ತೆ. ನಂದು ನೋಡ್ತಾ ಇರ್ಬೋದು, ಪಾಪುಗೆ ನಾನು ಎರಡೂವರೆ ತಿಂಗಳು ಇಂಜೆಕ್ಷನ್ ಹಾಕಿಸಿದ್ದಾಗಿದೆ. ಅದರದ್ದು ಸ್ಟಿಕ್ಕರ್ ಕೂಡ ಆ ಒಂದು ಬಾಕ್ಸಲ್ಲಿ ಅಂಟಿಸಿದ್ದಾರೆ. ನೆಕ್ಸ್ಟ್ ಮಂತ್ ಕೂಡ ವ್ಯಾಕ್ಸಿನೇಷನ್ ಇದೆ. ಏನೇನು ರೇಟ್ ಆಗುತ್ತೆ, ಯಾವ್ಯಾವ ಇಂಜೆಕ್ಷನ್ ಡೀಟೇಲ್ಸ್ ಬೇಕಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಿಮಗೆ ಬೇಕು, ಹೆಲ್ಪ್ ಆಗುತ್ತೆ ಅಂತಂದರೆ. I hope ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಬಾಯ್.